ಮಾತಾಡಬೇಡ ಯಾರು ಜಾಸ್ತಿ ನಿಸ್ಸಬ್ದದಿಂದ.
ಚಿನ್ನ, ಎಲೆ ಅಡಿಕೆ ಮುರಿಯೋದು.
ಎರಡು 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 ಮುರಿಯಪ್ಪ, ಹಣ್ಣು ಎರಡು ಅಡಿಕೆ.
ಹಣ್ಣು ಎಲೆ ಅಡಿಕೆ ಎರಡು. ಹಾಂ, ಫಸ್ಟ್ ನೀನಾಗು.
ರಾಹು ಕೇತುಗಳು. ರಾಜ್ಯಾಗ್ರಗವೋ ಸೂರ್ಯ ರಾಹು ಕೇತುಗಳೆಂಬೋ
ಅಲ್ಲೇ.
ಮಹಾರಾಜ, ರಾಹು ಕೇತುಗಳು ಅಂದ್ರೆ ರಾಕ್ಷಸರ ಕುಲದಲ್ಲಿ ಹುಟ್ಟಿ ಅವರು ದೇವತೆಗಳಾಗಿ ಮಾರ್ಪಟ್ರು. ಹೇಗೆ? ಹಿಂದೆ ಕೃತಾತೇತ್ರ ದ್ವಾಪರಾಯುಗದಲ್ಲಿ ಆಗಿರ್ತಕ್ಕಂಥ ಈ ಕತೆ. ಯಾವ ರಾಕ್ಷಸರು ದೇವತೆಗಳಿಗೆ ಬೇಕಾದಷ್ಟು ಆ ಒಬ್ರಿಗೊಬ್ರು ಆ ಯುದ್ಧಗಳು ನಡೆಯುತ್ತೆ. ಆಗ ಯಾವ ತ್ರಿಮೂರ್ತಿಗಳಿಂದಲೇ ಹೊರಪಡಿತಕ್ಕಂಥದ್ದು, ಅವ್ರ ಮೇಲೆ ದಾಳಿ ಮಾಡ್ತಕ್ಕಂಥದ್ದು ಯಾವ ರಾಕ್ಷಸರ ಪ್ರವೃತ್ತಿ ಆಗಿರ್ತದೆ. ಇವರು ಸಹ ಇವರು ಕೊಡತಕ್ಕಂಥ ಕಾಟವನ್ನು ತಾಳಲಾರದಂತ ತ್ರಿಮೂರ್ತಿಗಳು ಯೋಚನೆ ಮಾಡೋದು. ಏನ್ ಮಾಡೋದು? ನಾವೇನಾರು ಆಗಲ್ಲ ಇವ್ರನ್ನ ಜಯಿಸ್ಬೇಕಂದ್ರೆ ನಾವು ಈ ರಾಕ್ಷಸರನ್ನ ಅಮೃತವನ್ನು ಪಾನ ಮಾಡಬೇಕು. ಏನು ಅಮೃತ ಎಲ್ಲಿದೆ? ಸಮುದ್ರದಲ್ಲಿದೆ, ಅದನ್ನು ತೆಗಿಬೇಕು. ಹೇಗೆ ಸಮುದ್ರದಿಂದ ತೆಗಿತಕ್ಕಂಥದ್ದು? 330 ಕೋಟಿ ದೇವತೆಗಳೆಲ್ಲ ಮಾತಾಡ್ಕೊಂಡಿದ್ದಾರೆ ಸಮುದ್ರವನ್ನು ಮಥನ ಮಾಡಬೇಕು ಅಂತೇಳಿ. ಆಗ ಈ ದೇವತೆಗಳಿಗೂ ಕೂಡ ರಾಕ್ಷಸನ್ನು ಕೂಡ ಸೇರಿಸ್ಕೊಂಡ್ರು. ಮೇರು ಮಂದ್ರ ಪರ್ವತವನ್ನ ಕಡಗೋಲಾಗಿ ಮಾಡಿ ಆದಿಶೇಷನನ್ನ ಹಗ್ಗವನ್ನಾಗಿ ಮಾಡ್ಕೊಂಡ್ರಂತೆ. ಕೂರ್ಮ ಅನ್ನುವ ಅವತಾರವನ್ನು ತಾಳ್ಕೊಂಡು ಸಮುದ್ರವನ್ನು ಮಥನ ಮಾಡ್ತಾ ಇದ್ದಾರೆ. ಹೀಗೆ ಹಿಂದೆ ನಮ್ಮ ತಾಯಂದಿರು ಮಜ್ಜಿಗೆಯನ್ನ ಆ ಬೆಣ್ಣೆಯನ್ನ ತೆಗೀಲಿಕ್ಕೆ ಮೊಸರನ್ನ ಹಾಕಿ ಆ ಮಂತನ್ನ ಹಾಕೊಂಡು ಜೀರ್ ಬೂರ್ ಜೀರ್ ಬೂರ್ ಅಂತ ಹೀಗೆ ಸಿಲಿಬಿ ಆ ಮೊಸರಿಂದ ಬೆಣ್ಣೆ ಮಾಡ್ತಿದ್ರು. ಆ ರೀತಿ ಅಮೃತವನ್ನ ತೆಗೀಲಿಕ್ಕೆ ಸಮುದ್ರವನ್ನ ಮಥನ ಮಾಡ್ತಾ ಇದ್ದಾರಂತೆ. ಒಂದು ಕಡೆ ದೇವತೆಗಳು, ಒಂದು ಕಡೆ ರಾಕ್ಷಸರು. ತಲೆ ಕಡೆ ಎಲ್ಲ ರಾಕ್ಷಸರು ಇಟ್ಕೊಂಡಿದ್ದಾರೆ, ಬಾಲದ ಕಡೆ ಎಲ್ಲ ದೇವತೆಗಳು ಇಟ್ಕೊಂಡಿದ್ದಾರಂತೆ. ಸಮುದ್ರವನ್ನು ಹೀಗೆ ಮಥನ ಮಾಡ್ತಾ ಇದ್ದಾರೆ, ಜೀರ್ ಬೂರ್ ಜೀರ್ ಬೂರ್ ಜೀರ್ ಬೂರ್ ಅಂತ. ಹೀಗೆ ಮಥನ ಮಾಡ್ತಾ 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 ಬೇಕಾದಷ್ಟು ಬೇಕಾದಷ್ಟು ವಸ್ತುಗಳು ಬಂದಿದೆ. ಹಾಲಾಲ ಕೂಡ ಅಂತ ಅಂದ್ರೆ ಕೂಡ ಯಾವ ಇದು ಕೂಡ ಬಂದಿದೆ,
ಅಮೃತ.
ಅಮೃತ ಕೂಡ ಬಂದಿದೆ. ಹಾಲಾಲವನ್ನ ಅವರೇ ಸೇವಿಸಿದಾಗ ವಿಷಕಂಠ ಅಂತಕ್ಕಂಥ ನಾಮಕರಣ ಕೂಡ ಆಗ್ತು. ಅಮೃತ ಮಾತ್ರ ಸ್ವಲ್ಪ ಸಿಕ್ಕಿದೆ. ಅಮೃತವನ್ನ ಯಾರು ದೇವತೆಗಳು ನಾವೇ ಪಡ್ಕೊಳ್ಬೇಕು, ನಾವೇ ಕುಡಿಬೇಕಂತೇಳಿ ತೀರ್ಮಾನ ಆಗಿತ್ತು. ಅದನ್ನ ಬಚ್ಚಿಟ್ಕೊಂಡ್ರು ದೇವತೆಗಳು, ಈ ರಾಕ್ಷಸರಿಗೆ ಸಿಗಬಾರ್ದು, ಇದನ್ನ ಕೊಡಬಾರ್ದು ಅಂತೇಳಿ. ಆಗ ಏನಾಗ್ತು, ಇದನ್ನ ಬಡಿಸ್ಬೇಕು, 330 ಕೋಟಿ ದೇವತೆಗಳಿಗೂ ಕೂಡ ಇದನ್ನ ಬಡಿಸ್ಬೇಕಂತೇಳಿ ಎಲ್ಲರನ್ನು ಕುಳ್ಳಿರಿಸಿಕೊಂಡು ಯಾವ ಮಹಾವಿಷ್ಣು ಆಗಿರ್ತಕ್ಕಂಥವ್ರು ಜಗನ್ಮೋಹಿನಿ ರೂಪವನ್ನು ತಾಳ್ಕೊಂಡು ಇದನ್ನ ಬಡಿಸ್ಬೇಕು ಅಂತೇಳಿ ಹಂಚ್ಬೇಕಂತೇಳಿ ತೀರ್ಮಾನ ಆಗ್ತು. ಬ್ರಹ್ಮ ವಿಷ್ಣು ಮಹೇಶ್ವರ ತೀರ್ಮಾನ ಮಾಡಿದ್ರು ಸಭೆಯಲ್ಲಿ. ಆಗ ಎಲ್ಲರಿಗೂ ಕೂಡ ಬಡಿಸ್ಬೇಕು. ಈ ಕಡೆ ಸೂರ್ಯದೇವರು, ಈ ಕಡೆ ಚಂದ್ರದೇವರನ್ನ ಕವಲಗಾರರಾಗಿರಿಸಿದ್ದಾರೆ. ಇದು ದೇವತೆಗಳ ರಾಕ್ಷಸರು ಬರಬಾರ್ದಂತೆ ನೋಡ್ಕೊಳ್ಬೇಕಂತೇಳಿ. ಆಗ ಎಲ್ಲರಿಗೂ ಕೂಡ ಬಡಿಸ್ಕೊಂಡು ಬಡಿಸ್ಕೊಂಡು ಬರ್ತಾ ಇದ್ದಾರೆ. ಯಾರು? ಮಹಾವಿಷ್ಣು ಆಗಿರ್ತಕ್ಕಂಥವ್ರು. ಆಗ ಬಡಿಸಿ ಬರುವಂತ ಸಂದರ್ಭದಲ್ಲಿ ಏನಾಗಿದೆ, ಎಲ್ಲರೂ ಕೂಡ ಪಂಚಾಕ್ಷರಿ ಮಂತ್ರವನ್ನ ಜಪಿಸ್ತಾ ಇದ್ದಾರೆ, ಶಿವನ ಮಂತ್ರವನ್ನ ಬೋಧನೆ ಮಾಡ್ತಾ ಇದ್ದಾರೆ, ಶಿವನ ಆರಾಧನೆ ಮಾಡ್ತಾ ಇದ್ದಾರೆ ಅದನ್ನ ಅಮೃತವನ್ನು ಇಟ್ಕೊಂಡು. ಆಗ ಏನಾಗಿದೆ, ಈ ಕಡೆ ಈ ಸಿಂಹಿಕೆಯ ಪುತ್ರನಾಗಿರ್ತಕ್ಕಂಥ ರಾವುತ ಅಂತಕ್ಕಂಥ ರಾಕ್ಷಸ ಏನ್ ಮಾಡಿದ್ದಾರೆ, ಈ ದೇವತೆಗಳು ನಮಗೆ ಮೋಸ ಮಾಡ್ತಾ ಇದ್ದಾರೆ, ನಾವ್ಯಾಕೆ ಇದನ್ನ ಅಮೃತವನ್ನ ಕುಡಿಬಾರ್ದು ಅಂತೇಳಿ ಅವರು ಒಂದು ದೇವತೆಗಳ ರೂಪವನ್ನು ತಾಳ್ಕೊಂಡು ಅವರು ಕೂಡ ಅವ್ರ ಪಂಕ್ತಿಲಿ ಬಂದು ಕುಳಿತುಕೊಂಡಿದ್ದಾರೆ. ಸಭೆಯಲ್ಲಿ ಗೊತ್ತಾಗ್ಲಿಲ್ಲ. ಆದ್ರೆ ಇವರೆಲ್ಲ ಪಂಚಾಕ್ಷರಿ ಮಂತ್ರ ಜಪಿಸ್ತಾ ಇದ್ರೆ ಮಧ್ಯರಾಶಿಯಲ್ಲಿ ಕುಳಿತಿರ್ತಕ್ಕಂಥ ಈ ದೇವದತ್ತ ಅಂತ ಯಾವ ರಾಕ್ಷಸನಿಗೂ ಕೂಡ ಬಡಿಸ್ಬಿಟ್ರು. ರಾಕ್ಷಸನಿಗೆ ಯಾವಾಗ ಅಮೃತ ಸಿಕ್ತು ಎತ್ತಿ ಕುಡ್ಕೊಂಡ್ಬಿಟ್ಟ ಅದನ್ನ ಅಮೃತವನ್ನ. ಯಾವಾಗ ಕುಡಿದು ಬಿಟ್ರೋ, ಇದು ಸೂರ್ಯದೇವರು ಚಂದ್ರದೇವರು ಕವಲಗಾರರಾಗಿದ್ರಲ್ಲ, ಹಾಗೆ ನೋಡ್ತಾ ಇದ್ರೆ ಏನ್ ಇವರು ಯಾರಾಗಿರ್ಬೇಕು ಅಂದಾಗ ಈತ ರಾವುತ ಅಂತಕ್ಕಂಥ ರಾಕ್ಷಸ ಅಂತಕ್ಕಂಥದ್ದು ಗೊತ್ತಾಗ್ಬಿಡ್ತು. ಅಯ್ಯೋ ಮೋಸ ಹೋದಿರಿ ನೋಡಿ, ಮಹಾವಿಷ್ಣು ರಾವುತ ಅಂತಕ್ಕಂಥ ರಾಕ್ಷಸ ಅಮೃತವನ್ನ ಪಾನ ಮಾಡ್ಬಿಟ್ಟ ನೋಡಿ ಎಂದ್ರು. ಬಹಳ ಕೋಪ ಬಂದ್ಬಿಡ್ತು. ಯಾವ ಮಹಾವಿಷ್ಣು ಸುರುಹರಿಯ ಸುದರ್ಶನ ಚಿಕ್ಕ ಬಂದು ಶಿರಚ್ಛೇದನವಾಗಲಿ ಅಂತ ಹೇಳಿ ಖರ್ಚಿಲ್ಲೇ ಶಿರಚ್ಛೇದನ ಮಾಡ್ಬಿಟ್ರು. ಯಾವಾಗ ಶಿರಚ್ಛೇದನವಾಗ್ತೋ ಅಮೃತವನ್ನು ಪಾನ ಮಾಡಿಬಿಟ್ಟಿದ್ರಲ್ಲ, ಪ್ರಾಣ ಹೋಗ್ಲಿಲ್ಲ ರಾವುತ ಅಂತಕ್ಕಂಥ ರಾಕ್ಷಸನಿಗೆ. ಆ ತಲೆ ಕೂಡ ಹಾಗೆ ಮಾತಾಡ್ತಾ ಇದೆಯಂತೆ. ಈಗ ರಕ್ತ ಸೋರ್ತಾ ಇದ್ರೆ ಅದು ತಾನಾಗಿ ಅದು ಭೂಮಿಗೆ ಈ ತರ ಉದ್ಭವ ಆಗ್ಬಿಡ್ತು. ಅವರೇ ರಾಹುಕೇತುಗಳಾಗಿ ಮಾರ್ಪಟ್ಬಿಟ್ರಂತೆ. ಈ ಕಡೆ ಮುಂಡ ಅಂತಕ್ಕಂಥದ್ದು ಕೂಡ ಈಗ ಸೆಡೆಯಾಗಿ ಅದು ಕೂಡ ನಿಂತ್ಕೊಂಡ್ಬಿಡ್ತು, ಪ್ರಾಣ ಹೋಗ್ಲಿಲ್ಲ. ಆಗ ಹೇಳಿದ್ರಂತವ್ರು ಸೂರ್ಯಚಂದ್ರಾದಿಗಳಿಗೆ, ಏಯ್ ದೇವತೆಗಳೇ ಕೇಳಿರಿ ಕೇಳಿರಿ, ನಿಮಗೆ ಮೊದಲಿಗೆ ಈ ಸೂರ್ಯಚಂದ್ರಗಳ ಇರೋ ತನಕ, ಇವರಿರೋ ತನಕ ನಾವು ಗ್ರಹಣವಾಗಿ ಬಿಡತಕ್ಕಂಥದ್ದು ಸತ್ಯ ಅಂತ ಹೇಳಿದ ಮಾತೆ ರಾಹುಕೇತುಗಳು ಅವ್ರು ಕೊಡ್ತಕ್ಕಂಥ ಕಷ್ಟವೇ ಈಗ ನಾವು ನೋಡ್ತಾ ಇರ್ತಕ್ಕಂಥ ಸೂರ್ಯಗ್ರಹಣ ಚಂದ್ರಗ್ರಹಣ ಈ ಸೂರ್ಯಚಂದ್ರಗಳಿಗೆ ಆಗ್ತಾ ಇರ್ತಕ್ಕಂಥದ್ದು. ಮಹಾರಾಜ, ಒಂದ್ ವೇಳೆ ಇವರು ಮಾನವರಿಗೆ ಕೆಟ್ಟವರಾದ್ರೆ ಅಂದ್ರು ಅಂದ್ರೆ, ಒಬ್ಬ ಹೆಣ್ಣು ಮಗಳು ಬಟ್ಟೆ ಮಕ್ಕಳಿಗೆ ಹೊತ್ಕೊಂಡು ಹೋಗ್ತಾ ಇದ್ರೆ ಏನೋ ಬತ್ತು ಬತ್ತು ಅಂತೇಳಿ ಅದನ್ನ ಬಿಸಾಕ್ಬಿಟ್ಟು ಓಡೋಗುವಂತ ಸಂದರ್ಭ ಇವರು ಕೆಟ್ಟವರಾದ್ರೆ ಬರ್ತದೆ ಮಹಾರಾಜ. ಯಾರು? ರಾಹುಕೇತುಗಳು ಕೆಟ್ಟವರಾದ್ರೆ. ಅದರಿಂದ ರಾಹುಕೇತುಗಳಿಗೆ ನೈವೇದ್ಯಕ್ಕೆ ಇಷ್ಟವಾಗಿರ್ತಕ್ಕಂಥದ್ದು ಯಾರು ಉದ್ದು ಉರುಳಿಯನ್ನ ಇಟ್ಟು, ಯಾರು ಗಂಧ ಚಂದ್ರವನಿಕ್ಕಿ ಫಲಪುಷ್ಪಗಳನ್ನು ಧರಿಸಿ ಭಕ್ತಿಯಿಂದ ರಾಹುಕೇತುಗಳನ್ನು ಪೂಜೆ ಮಾಡಿದ್ರೆ ಅವರು ಕೂಡ ಮಾನವರು ಒಳ್ಳೇದು ಮಾಡ್ತಾರೆ ಮಹಾರಾಜ ಅಂತ ಅಂತ ಹೇಳಿದ್ರು. ಆವಾಗ ವಿಕ್ರಮರಾಜರು ಆ ರಾಹುಕೇತುಗಳಿಗೂ ಕೂಡ ಪೂಜೆ ನಡೀಲಿ ಅಂತೇಳಿ ಹೀಗೆ ಪೂಜೆ ಮಾಡ್ತಾ ಇದ್ದಾರೆ. ಪೂಜೆ ಮಾಡಿ.
ಹಾಂ, ತಟ್ಟೆ ಇತ್ತು.
ತಟ್ಟೆ ತಟ್ಟೆ ಹಾ.
ಮಹಾವೇಗಂ
ರಾಹುಕೇತುಗಳ ಪಾದಕ್ಕೆ ಗೋವಿಂದ, ರಾಹುಕೇತುಗಳ ಪಾದಕ್ಕೆ ಗೋವಿಂದ, ರಾಹುಕೇತುಗಳ ಪಾದಕ್ಕೆ ಗೋವಿಂದ, ರಾಹುಕೇತುಗಳ ಪಾದ ಗೋವಿಂದ. ಆವಾಗ ವಿಕ್ರಮರಾಜರು ರಾಹುಕೇತುಗಳು ಕೂಡ ಪೂಜೆ ಮಾಡಿ ನಮಸ್ಕಾರ ಮಾಡಿ ಇವರಿಂದ ಮಾನವರು ಒಳ್ಳೇದಾಗತ್ತೆ ಅಂತ ಹೇಳಿ ಕುಳಿತುಕೊಂಡ್ರು. ಈ ಕಡೆ ಅಯ್ಯ ಬ್ರಾಹ್ಮಣೋತ್ತಮರೇ, 8 ಗ್ರಹಗಳ ಮಹಿಮೆಯನ್ನು ಕೇಳಿ ನನಗೆ ಬಹಳ ಸಂತೋಷವಾಯಿತು.
ಕೈ ಎತ್ಬಿಡಿ ಸೈಡ್ಗೆ.
ಇನ್ನು ಬಾಕಿ ಗ್ರಹಗಳ ಚೈತನ್ಯ ಸಮರ್ಥ್ಯ ಹೇಗಿದೆ ಅಂತ ಹೇಳಿ ಅಂದಾಗ ಆಗ 9ನೇ ಬ್ರಾಹ್ಮಣೋತ್ತಮರಿದ್ದಾರೆ. ಮಹಾರಾಜ, ಇಷ್ಟು ಗ್ರಹಕ್ಕೆಲ್ಲ ಅಧಿಕವಾಗಿರ್ತಕ್ಕಂಥವ್ರು, ಪರಮ ಶ್ರೇಷ್ಠ ಭರಿತರಾಗಿರ್ತಕ್ಕಂಥವ್ರು, ಸೂರ್ಯದೇವರ ಮಗನಾಗಿರ್ತಕ್ಕಂಥ ಛಾಯಾದೇವಿ ಗರ್ಭಸ್ಥಿತನಾಥನಾಗಿರ್ತಕ್ಕಂಥವನೇ ಭಗವಂತ ಶನಿದೇವರಪ್ಪ. ಅವರ ಮಹಿಮೆಯನ್ನು ಹೇಳ್ತೀವಿ ಕೇಳಿ ಮಹಾರಾಜ. ಅವರ ಮಹಿಮೆ ಹೇಗಿದೆ ಅಂತಕ್ಕಂಥದ್ದನ್ನು ತಿಳಿಸುವರಾಗಿ.
ಇದಕ್ಕೆ ತುಪ್ಪ ಹಾಕುವ ಅಷ್ಟೇ, ಎಣ್ಣೆ ಹಾಕ್ಬಿಡಿ ಆ ದೀಪಕ್ಕೆ, ಆ ದೀಪಕ್ಕೆ ಅದಕ್ಕೆ ಎರಡು ತುಪ್ಪ ಹಾಕಿ.
ಕೇಳು ವಿಕ್ರಮ ಶನಿಯ ಮಹಿಮೆಯೋ, ಪೇಳೋರೆನ ಮನವಿಟ್ಟು ಲಾಲಿಸೋ, ಕಾಲ ಭೈರವ ಪೂಜೆ ಮಾಡುವ ಶನಿಯು ಕೇಳೋ. ಎಲ್ಲ ಗ್ರಹಕ್ಕೆ ಶ್ರೇಷ್ಠನೆನಿಸಿಯ
ಪರಾಕ್ರಮಿ ಶನಿಯ ರಾಜನು
ನೀಲಕಂಠನು ಅವನ ಕಂಡಾಲೆ ಬೆದರುವವನು. ಕಪೋರೂಪ ಧರಿಸಿರುವ ಒಪಾದಿಂ ಕುಲದೊಳಗೆ ಗಾಣಿಗ ಕೋಪದೃಷ್ಟಿಯ ತಾನು ನೋಡಲೋ ಅಗಾವ ಕೊಡುವ ಶಾಂತನಾಗೆ ತಾನು ಒಲಿಯಲೋ
ಮತ್ತು ಎಲ್ಲರ
ಭಾಗ್ಯ ಕೊಡುವ ಸತ್ಪುರುಷ ಶನಿ ರಾಜ ವಿಕ್ರಮ ಕೇಳೋ ನೀನು ಎನ್ನೋ. ಏಳನೇ ವಾರ ಶನಿವಾರ ಶನಿದೇವರಿಗೆ ನಮಸ್ಕಾರ, ಶನಿದೇವರಿಗೆ ನಮಸ್ಕಾರ. ಮಹಾರಾಜ, ಕೇಳು ವಿಕ್ರಮ ಶನಿಯ ಮಹಿಮೆಯ ಪೇಳುವನ ಮನವಿಟ್ಟು ಲಾಲಿಸು, ಕಾಲಭೈರವ ಪೂಜೆ ಮಾಡುವ ಶನಿಯು ಕೇಳು ಅಂತೇಳಿ ಗ್ರಂಥದಲ್ಲಿ ಯಾವ ಚಿನ್ಮಯದಾಸರು ಕಥಾಶ್ರಾವಣದಲ್ಲಿ ಬರೆದಿದ್ದಾರೆ. ಅಂದ್ರೆ ಪರಮೇಶ್ವರನಾದಿಯಾಗಿ ಕೂಡ ಆ ಶನಿದೇವರನ್ನ ಕರ್ಮಫಲದಾತ, ನ್ಯಾಯಾಧೀಶ, ದಂಡಾಧಿಕಾರಿ ಅಂತ ಹೇಳಿ ಆ ಕಾಲಭೈರವನಾದಿಯಾಗಿ ಕೂಡ ಶನಿದೇವರನ್ನ ಮನದಲ್ಲೇ ಪೂಜೆ ಮಾಡ್ತಾರಪ್ಪ. ಒಪ್ಪದೊಳು ಕುಲದೊಳು ಗಾಣಿಗ ಅಂತ ಹೇಳಿ ಬರೆದಿದ್ದಾರೆ. ಒಪ್ಪ ಮಾಡಿರುವಂತ ಎಳ್ಳನ್ನು ತಗೊಂಡೋಗಿ ಗಾಣಕ್ಕಾಕರೆ ಹಿಂಡಿನ ಒಂದು ಕಡೆ, ಎಣ್ಣೆದೆ ಒಂದು ಕಡೆ, ಹೇಗೆ ಎಣ್ಣೆ ಬೇರೆ ಹಿಂಡಿ ಬೇರೆ ಆಗುತ್ತೋ ಹಾಗೆ ಭಕ್ತಿಗೆ ತಕ್ಕಂತ ಫಲ, ಅಹಂಕಾರಕ್ಕೆ ತಕ್ಕಂತ ಪ್ರತಿಫಲವನ್ನು ನೀಡ್ತಕ್ಕಂಥವ್ರೆ ಶನಿದೇವರಪ್ಪ. ಅದರಿಂದ ಶನಿದೇವರಿಗೆ ನೈವೇದ್ಯಕ್ಕೆ ಇಷ್ಟವಾಗಿರ್ತಕ್ಕಂಥದ್ದು ಯಾರು ಕಪ್ಪು ಎಳ್ಳನ್ನು ಇಟ್ಟು, ಯಾರು ಕಪ್ಪು ವಸ್ತ್ರವನ್ನು ಧರಿಸಿ, ಯಾರು ಪರಮಾತ್ಮನಿಗೆ ಪರಮಾತ್ಮನ ಮೂರ್ತಿಯನ್ನು ಹೀಗೆ ಪ್ರತಿಷ್ಠಾಪನೆ ಮಾಡಿಸಿ, ಪರಿ ಪರಿ ಅಂದ್ರೆ ಯಾವ ಬಿಲ್ವ ಪತ್ರೆಯಿಂದ, ಯಾವ ತುಳಸಿ ಮಾಲೆಯಿಂದ, ಯಾವ ಮಲ್ಲಿಗೆ ಹೂವಿನ ಅಲಂಕಾರವನ್ನು ಮಾಡಿ ಸಾಂಗೋಪಸಾಂಗವಾಗಿ ಪರಮಾತ್ಮನಿಗೆ ಧೂಪ ದೀಪಗಳಿಂದ, ನೈವೇದ್ಯಗಳಿಂದ ಪರಮಾತ್ಮನ ಪೂಜೆ ಮಾಡಿದ್ರೆ ಪರಮಾತ್ಮನು ಬೇಕಾದಷ್ಟು ಸಂಪತ್ತನ್ನು ಕೊಟ್ಟು ಈನುಳಿದ ಬಾಧೆಯನ್ನ, ಪುತ್ರ ಸಂತಾನವನ್ನ, ಸಕಲ ಸೌಭಾಗ್ಯವನ್ನು ಭಗವಂತ ಕರುಣಿಸ್ತಾನಪ್ಪ ಅಂತೇಳಿ ಆ ಒಂಬತ್ತನೇ ಬ್ರಾಹ್ಮಣೋತ್ತಮರು ಹೇಳಿದ್ರು. ಆವಾಗ ವಿಕ್ರಮರಾಜರು ಆ ಶನಿದೇವರಿಗೂ ಕೂಡ ಹೀಗೆ ಪೂಜೆ ಮಾಡ್ತಾ ಇದ್ದಾರೆ. ನೋಡಿ, ತಟ್ಟೆ ಎತ್ಕೊಳ್ಳಿ.
ಹೇಳ್ಕೊಡ್ಬೇಕಲ್ಲ.
ಗೋವಿಂದ.
ನೀಲಾಂಜನಂ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ तं ನಮಾಮಿ ಶನೈಶ್ಚರಂ, तं ನಮಾಮಿ ಶನೈಶ್ಚರಂ, तं ನಮಾಮಿ ಶನೈಶ್ಚರಂ. ಶನಿದೇವರ ಪಾದಕ್ಕೆ ಗೋವಿಂದ, ಶನಿದೇವರ ಪಾದಕ್ಕೆ ಗೋವಿಂದ, ದೇವರ ಪಾದಕ್ಕೆ ಗೋವಿಂದ.
ಗೋವಿಂದ ಗೋವಿಂದ ಗೋವಿಂದ.
ಶನಿ ಮಹಾರಾಜ್ ಕಿ, ಶನಿ ಮಹಾರಾಜ್ ಕಿ, ಶನಿ ಮಹಾರಾಜ್ ಕಿ.
ಜೈ ಜೈ ಜೈ. ಕಟ್ ಮಾಡು.
ಹ್ಞೂ, ಸಾಕಂತ.